ನಮಸ್ತೆ ಎಲ್ಲ ವೀಕ್ಷಕರಿಗೂ. ಇವತ್ತಿನ ರೆಸಿಪಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಮನೆಯಲ್ಲಿಯೇ ಇರುವ ತರಕಾರಿಯನ್ನು ಬಳಸಿ ರುಚಿಯಾದ ತರಕಾರಿ ಬಾತ್ ಮಾಡುವ ವಿಧಾನ ತೋರಿಸುತ್ತಿದ್ದೇನೆ. ಇದಕ್ಕೆ ಬೇಕಾದ ಪದಾರ್ಥಗಳು: ಇದರಲ್ಲಿ ಮೂರು ಲೋಟ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಅರ್ಧ ಗಂಟೆ ನೆನೆಸಿಟ್ಟುಕೊಳ್ಳಬೇಕು. ಒಗ್ಗರಣೆಗೆ ಎರಡು ಇಡೀ ಮೆಂತ್ಯ ಸೊಪ್ಪು, ಮೀಡಿಯಂ ಗಾತ್ರದ ಮೂರು ಈರುಳ್ಳಿ, ಮೂರು ಟೊಮೊಟೊ ಇವನ್ನು ಮೀಡಿಯಮಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಸಣ್ಣ ಗಾತ್ರದ ಒಂದು ಆಲೂಗೆಡ್ಡೆ, ಎರಡು ಬದನೆಕಾಯಿ, ಹುರುಳಿಕಾಯಿ, ಕ್ಯಾರೆಟು ಸ್ವಲ್ಪ. ಇವೆಲ್ಲ ರುಬ್ಬಲು ಬೇಕಾದ ಪದಾರ್ಥಗಳು: ಏಳು ಹಸಿಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ, ಒಂದು ಇಡೀ ನಾಟಿ ಬೆಳ್ಳುಳ್ಳಿ, ಒಂದು ಇಡೀ ನಾಟಿ ಕೊತ್ತಂಬರಿ ಸೊಪ್ಪು, ಕಾಲು ಟೀ ಸ್ಪೂನ್ ಅರಿಶಿನ, ಎರಡು ಸ್ಪೂನ್ ಎರಡು ಪೀಸ್ ಚಕ್ಕೆ, ನಾಲ್ಕು ಲವಂಗ, ಹತ್ತು ಕಾಳು ಮೆಣಸು, ಒಂದು ಇಡೀ ತೆಂಗಿನಕಾಯಿ ತುರಿ, ಒಂದು ಕಪ್ ಮೊಸರು, ಅರ್ಧ ಹೋಳು ನಿಂಬೆಹಣ್ಣು. ರುಬ್ಬಲು ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಚಕ್ಕೆ, ಲವಂಗ, ಮೆಣಸು, ಅರಿಶಿನ, ಒಂದು ಇಡೀ ತೆಂಗಿನಕಾಯಿ ತುರಿ ಇವೆಲ್ಲ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಒಂದು ಪಾತ್ರೆಗೆ ಐವತ್ತು ಎಮ್ ಎಲ್ ಎಣ್ಣೆಯನ್ನು ಹಾಕಿ ಕಾದ ನಂತರ ಮೆಂತ್ಯ ಸೊಪ್ಪನ್ನು ಹಾಕಿ ಇದರ ಹಸಿ ವಾಸನೆ ಹೋಗುವಾಗೂ ಎಣ್ಣೆಯಲ್ಲಿ ಬಾಡಿಸಬೇಕು. ನಂತರ ಹಚ್ಚಿಟ್ಟುಕೊಂಡ ಈರುಳ್ಳಿ ಒಗ್ಗರಣೆಗೆ ಹಾಕಿ ಇದನ್ನು ಸಹ ಚೆನ್ನಾಗಿ ಬಾಡಿಸಬೇಕು. ಈರುಳ್ಳಿ ಬಾಡಿದ ನಂತರ ಟೊಮೊಟೊವನ್ನು ಹಾಕಿ ಟೊಮೊಟೊ ಬೇಯಲು ಸ್ವಲ್ಪ ಉಪ್ಪನ್ನು ಸಹ ಹಾಕಬೇಕು. ಟೊಮೊಟೊ ಎಣ್ಣೆಯಲ್ಲಿ ಬಾಡಿದ ನಂತರ ತರಕಾರಿಗಳನ್ನು ಹಾಕಿ ಎಣ್ಣೆಯಲ್ಲಿ ಎರಡು ನಿಮಿಷ ಬಾಡಿಸಬೇಕು. ಎಣ್ಣೆಯಲ್ಲಿ ತರಕಾರಿಯನ್ನು ಚೆನ್ನಾಗಿ ಬಾಡಿಸುವುದರಿಂದ ಬೇಗ ತರಕಾರಿ ಬೇಯುತ್ತದೆ. ನಂತರ ರುಬ್ಬಿಕೊಂಡ ಮಸಾಲೆಯನ್ನು ಸಹ ಹಾಕಿ ಇದನ್ನು ಸಹ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಒಂದು ಮೂರು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಕಪ್ಪು ಮೊಸರನ್ನು ಸಹ ಇದೇ ಸಮಯದಲ್ಲಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆ ಬಿಡುವವರೆಗೂ.
ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆ ಬಿಡುವ ಸಮಯದಲ್ಲಿ ನೆನೆಸಿಟ್ಟ ಅಕ್ಕಿಯನ್ನು ಸಹ ಸೋರಿಸಿಕೊಂಡು ಎಲ್ಲ ಅಕ್ಕಿಯನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರಿನಂತೆ ಮೂರು ಲೋಟ ಅಕ್ಕಿ ಆರು ಲೋಟ ನೀರನ್ನು ಕುದಿಸಿಕೊಂಡು ಹಾಕಿಕೊಳ್ಳಬೇಕು. ನಂತರ ನಿಂಬೆಹಣ್ಣನ್ನು ಸಹ ರಸವನ್ನು ಸೇರಿಸಿ ಅರ್ಧ ಹೋಳು ಹಾಕಿದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಹಾಕಿಕೊಳ್ಳಬೇಕು. ಚೆನ್ನಾಗಿ ತಿರುಗಿಕೊಂಡು ಅಕ್ಕಿ ಅನ್ನ ಸ್ವಲ್ಪ ಅರ್ಧ ಬೆಂದಿದೆ ಎಂದಾಗ ನೀರಿನಂಶ ಕಮ್ಮಿಯಾದ ಮೇಲೆ ಗ್ಯಾಸನ್ನು ಸಿಮ್ಮಲ್ಲಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಟ್ಟುಕೊಳ್ಳಬೇಕು. ಒಂದು ಹತ್ತು ನಿಮಿಷ ಹೀಗೆ ಸಿಮ್ಮಿನಲ್ಲಿಟ್ಟ ನಂತರ ರುಚಿಯಾದ ತರಕಾರಿ ಬಾತ್ ರೆಡಿಯಾಗುವುದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆ ರೆಸಿಪಿಗಾಗಿ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.